ನೀ ನುಡಿದರೆ ಹೊನ್ನುಡಿಯಲು ಮರು ನುಡಿಯುವರಿಲ್ಲ. ಕಲ್ಲದು ಬಂಗಾರವು ತಾನೆ, ನಿನ್ನಸ್ತದಿ ಪಡೆದವರಿಗೆ ಸೌಭಾಗ್ಯ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ. ಹಂಚಿದರೆ ಧನ ಕನಕವೇ ಎಲ್ಲ. ನೀ ಪ್ರೀತಿಸುವ ಜನರಿರುವರು ನಿನ್ನ ನಿನ್ನ ನಗು ಸಂತೋಷವ ಬಯಸೋರವರಂತ.
ಕೃಷ್ಣ ಅವರು ಇವತ್ತು ಮಹದೇವಪುರ ಗ್ರಾಮದಲ್ಲಿ ತಮ್ಮ ಪ್ರೀತಿ ವಿಶ್ವಾಸದಲ್ಲಿ ಬಂದು ಎಲ್ಲರನ್ನು ಸಂತೋಷದಲ್ಲಿ ಇಡಬೇಕಾಗಿ.
తెలుగులో మాట్లాడాలా, కన్నడలో మాట్లాడాలి? నువ్వు మా వాళ్ళు చెప్పాలి, చిన్నోళ్ళు చెప్పాలి. ಯಾವುದೇ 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 ಕನ್ನಡಾಂಬೆಗೆ, ಕನ್ನಡಾಂಬೆಗೆ. ವೇದಿಕೆ ಮೇಲೆ ಆಸ್ತಿರ್ತಕ್ಕಂತಹ ನನ್ನ ತಂದೆ ಸಮಾನದಂತಹ ನೆಚ್ಚಿನ ನಾಯಕರಾದಂತಹ ಕಿಟ್ಟಣ್ಣನವರೇ ಮತ್ತು ಖುಷಿಯಿಂದ ಈ ಒಂದು ಹಬ್ಬವನ್ನ ನಮ್ಮ ಮಹದೇವಪುರ ಗ್ರಾಮಸ್ಥರು ಆಚರಣೆ ಮಾಡ್ತಾ ಇದ್ದಾರೆ. ನನಗೆ ನಿಜವಾಗ್ಲೂ ಹೇಳ್ಬೇಕಾದ್ರೆ ಇಷ್ಟ ಇರಲಿಲ್ಲ. ನಮ್ಮ ಪ್ರತಾಪು, ಮಣಿ ಮತ್ತೆ ನಮ್ಮ ಸಂಧ್ಯಾ ಇವರೆಲ್ಲ ಸೇರಿಸಿ, ಇಲ್ಲಣ್ಣ ನೀವು ಬರಲೇಬೇಕು, ನೀನ್ ಎಲ್ಲ ಕಡೆ ಹೋಗ್ತೀಯ, ನಮ್ಮೂರ್ಗೆ ಮಾತ್ರ ಯಾಕೆ ಬರಲ್ಲ, ಇದು ನಿನ್ನೂರಲ್ವಾ, ಮಹದೇವಪುರನೇ ಅಲ್ವಾ, ನೀನೆಲ್ಲರೂ ಮಹದೇವಪುರ ಮೋಹನ್ ಕೃಷ್ಣ ಅಂತಾರಲ್ವಾ, ನೀನ್ ಯಾಕೆ ಇಲ್ಲಿ ಬರಲ್ಲ ಅಂತ ಕೇಳಿದ್ರು. ಮೊದಲನೇದು ನಂಗೆ ಡಿಪಾರ್ಟ್ಮೆಂಟ್ ಭಯ, ಆಲ್ರೆಡಿ ಎರಡು ಫೋನು. ಡಿಪಾರ್ಟ್ಮೆಂಟ್ ಭಯ ಏನು, ಮೋಹನ್ ಕೃಷ್ಣ ಮಹದೇವಪುರದವನೇ, ಏನೋ ಗಲಾಟೆಗಳಾಗ್ಬಿಡ್ತದೇನೋ ಅನ್ನೋದು ಒಂದು ಭಯ. ಪಾಪ ಡಿಪಾರ್ಟ್ಮೆಂಟ್ ಅವರು ನಿಮ್ಮ ಮೋಹನ್ ಕೃಷ್ಣ ಹೆಸರು ಹೇಳ್ಬೋದು, ಮಹದೇವಪುರದ ಗ್ರಾಮಸ್ಥರದ ಹೆಸರು ಹೇಳಿದ ಅಷ್ಟೇ ಗೌರವ ಕೊಡ್ತಾ ಇದ್ದಾರೆ, ಆದರೆ ಗಾಳಿ ಸುದ್ದಿಗಳು ಪಾಪ ಅವ್ರಿಗೂ ತೊಂದರೆ ಕೊಡಬಾರ್ದು. ಇನ್ನೊಂದು ಭಯ ಊರಿನ ಒಗ್ಗಟ್ಟು. ಒಂದು ಕಥೆಯನ್ನು ಹೇಳಲೇಬೇಕಾಗತ್ತೆ ಈ ಒಂದು ಸುಂದರವಾದ ಸಂಜೆಯಲ್ಲಿ. తెలుగులోనే చెప్పేస్తాను. ఒక అడవులో కుందుళ్ళు ఉంటాయి, నక్కలు ఉంటాయి, వాడెవడో చెప్పినట్లు ఎలుకలు ఉంటాయి, అన్ని ప్రాణులు ఉంటాయి. కానీ ఆ ఒక అడవులో రాజు అనేవాడు ఒకడే కదా చంద్రనా, కదా చంద్రనా? అడవులో ఎవరు రాజు? ಯಾರು ಕೇಳಿಸ್?
ಆ ಜಾಗ ಹಿಡ್ಕೊಳ್ಳೋದಕ್ಕೆ ಪಾಪ ಅಲ್ಲಿರ್ತಕ್ಕಂಥ ಎಲ್ಲ ಪ್ರಾಣಿಗಳು ಒದ್ದಾಡ್ತಾ ಇರ್ತವೆ. ಯಾವ ಜಾಗ ಇಟ್ಕೊಳ್ಳೋಕೆ? ಸಿಂಹದ ಜಾಗವನ್ನ ಹಿಡ್ಕೊಳ್ಳೋದಕ್ಕೆ ಆ ಒಂದು ಕಾಡಿನಲ್ಲಿ ಎಲ್ಲರೂ ಒದ್ದಾಡ್ತಾ ನಾನ್ ರಾಜ, ನಾನ್ ರಾಜ, ನಾನ್ ರಾಜ ಆಗ್ತಾ ಇದ್ದೀನಿ ಅಂತ ಪಾಪ ಹೋಗ್ತಾ ಇರ್ತಾರೆ ಕಾಡಲ್ಲಿ. ಪಾಪ ಅಲ್ಲಿರ್ತಕ್ಕಂಥ ಪ್ರಾಣಿಗಳು ಗೊತ್ತಿಲ್ಲ, ಆ ಸಿಂಹದ ರಾಜನಾಗಿ ಬರ್ಬೇಕಂತಂದ್ರೆ ಸುಮ್ನೆ ಆಗಲ್ಲ. ಐತಿಂದ ಪಿನಯ, ಆ ಸಿಂಹ ಗರ್ಜಿಸಿದ್ರೆ ಓಡೋಗ್ತವೆ. ಆದ್ರೂ ಸಹ ಆ ಸಿಂಹದ ಮುಂದೆ ಹೋಗ್ಬಿಟ್ಟು ತೊಡೆ ತಟ್ತವೆ, ಏ ಸಿಂಹ, ನಾನೇ ಕಾಡಿಗೆ ರಾಜ ಅಂತ. ಸಿಂಹ ತಲೆ ಕೆಡಿಸ್ಕೊಳಲ್ಲ. ಜಂಗ್ಲರಾಯನ ಸಿಂಹನ್ ತಲೆ ಚಡ್ಪುನೆಲ್ಲ. ಮತ್ತೆ ಹೋಗ್ಬಿಟ್ಟು ಒಂದ್ ನರಿ ಕೇಳ್ತಂತೆ ಸಿಂಹನ, ಅಲ್ಲ ನಿನ್ನ ಮುಂದೆ ಏನಕ್ಕೂ ಲಾಯಕ್ ಇಲ್ದಿರ್ತಂತ ಪ್ರಾಣಿಗಳು ಬಂದು ನಾನೇ ಸಿಂಹ ಅಂತ ನಿನ್ ಮುಂದೆ ಬಂದು ಮೀಸೆ ತಿರುಗಿಸ್ತಾ ಇದ್ರು, ನೀನ್ ಯಾಕೆ ಸುಮ್ನೆ ಇದೆಯಾ ಅಂತ ಕೇಳತ್ತಂತೆ. ನಮ್ಮ ಯುವಕರು ಇದೆಲ್ಲ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಸಿಂಹ ಪಾಪ ಏನು ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ, ಬೇಡ ಬಿಡಪ್ಪ ಅದ್ರ ಪಾಡ್ಗೆ ಅದು ಹೋಗ್ತಾ ಇರ್ತದೆ, ನಮ್ಗೆ ಯಾಕೆ ಅಂತ ಸೈಲೆಂಟ್ ಆಗಿರ್ತದೆ. ಆದ್ರೂ ಪಾಪ ಕೆಲವ್ರು ಇರ್ತಾರಲ್ವಾ, ಇಳಿ ಬೆಕ್ಕು ನಮ್ಮ ಅವನೇರ ಹೇಳ್ದ ಇಳಿಗಳು ಏನೇನಾಯ್ತು ಅವೆಲ್ಲ ಹೋಗ್ಬಿಟ್ಟು ಸಿಂಹನ್ ಕಾಲು ಎಳಿಲೇಬೇಕು ಇವತ್ತೇನಾದ್ರೂ ಆಗ್ಲಿ ಅಂತ ಎಲ್ಲರೂ ಒಂದು ಗ್ಯಾಂಗ್ ಕಟ್ಕೊಂಡು ಸಿಂಹನ್ ಕಾಲು ಎಳಿಯಕ್ ಹೋಗುತ್ತೆ. ಬಟ್ ಆ ಸಿಂಹ ಅವಾಗೂ ತಲೆ ಕೆಡಿಸ್ಕೊಳ್ಳಲ್ಲ, ಆಯ್ತು ನೀನ್ ಏನಾದ್ರೂ ಮಾಡ್ಕೊ ಹೋಗ್ರು ಅಂತೇಳಿ ಪಾಪ ಸೈಲೆಂಟ್ ಆಗ್ಬಿಡ್ತದೆ. ಸಿಂಹ ಎಲ್ಲೋ ಊಟಕ್ಕೆ ಹೋಗಿತ್ತು ಕಾಡಲ್ಲಿ, ಪಾಪ ಅದಕ್ಕೆ ಹಸಿ ಆದ್ರೆ ಏನ್ ತಿನ್ನತ್ತೆ ಸಿಂಹ? ಮಾಂಸನೇ ಬೇಕು, ಕರೆಕ್ಟ್ ಅಲ್ವಾ? ಗೊಜ್ಜು ಕರ ತಿನ್ನತ್ತಾ? ಆದ್ರೂ ಪಾಪ ಪ್ರಾಣಿ ಏನೋ ಬೇಟೆ ಆಡ್ಕೊಂಡು ತಿನ್ಕೊಳ್ಳೋಣ ಅಂತ ಹೋದ್ರೆ ಅಲ್ಲಿ ಯಾವ್ದೋ ಒಂದು ಬಿದ್ದೋಗಿರೋದು ಒಂದು ಕಸದಲ್ಲಿರೋಂಥ ಒಂದು ನಾಯಿ ಬಂದ್ಬಿಟ್ಟು ಅಲ್ಲಿ ಕುತ್ಕೊಂಡು ನಾನೇ ಸಿಂಹ ಇನ್ಮೇಲೆ ಊರಿಗೆ ಅಂತಂತೆ. ಬಟ್ ಅಲ್ಲಿರೋ ಪ್ರಾಣಿಗಳೆಲ್ಲ ಹೇಳಿದ್ರಂತೆ, ಯಾವುದೇ ಕಾರಣಕ್ಕೂ ನೀನು ಆ ಸ್ಟ್ರೀಟಲ್ಲಿ ಕುತ್ಕೊಂಡ್ರು ನೀನ್ ಸಿಂಹ ಆಗಲ್ಲ, ನೀನ್ ರಾಜ ಆಗಲ್ಲ ಅಂತ ಪಾಪ ಎಲ್ಲರೂ ಹೇಳಿದ್ರಂತೆ. ಆಗ ನಾಯಿ ಕೇಳ್ತಂತೆ, ಏ ಯಾಕ್ರೋ ನಾನು ಈ ಸೀಟಲ್ಲೇ ಕುತ್ಕೊಂಡಿದ್ದೀನಲ್ಲ, ನಾನು ಯಾಕೆ ಆಗಲ್ಲ ಅಂತ. ಅದಕ್ಕೆ ಅಲ್ಲಿರೋ ಪ್ರಾಣಿಗಳೆಲ್ಲ ಹೇಳ್ತಂತೆ, ಬರೀ ರಾಜ ಅನ್ನೋದು ನಾನು ನೀನ್ ಹೇಳಿದ್ರೆ ಅಲ್ಲಪ್ಪ, ಇಲ್ಲಿರೋರೆಲ್ಲರೂ ಒಪ್ಕೋಬೇಕು ನೀನ್ ರಾಜ ಅಂತ. ಸುಮ್ನೆ ಬೈಕ್ ಒಪ್ಕೋಬಹುದು, ಇಲ್ಲ ನಿನ್ನ ಹತ್ರ ಏನೋ ಆಯ್ತೆ ಅಂತ ಒಪ್ಕೋಬಹುದು. ಯಾವತ್ತಿದ್ರು ಅವತ್ತಿಂದ ವಂಶ ಪರಂಪರೆಯಿಂದ ಏನಾಗೈತೆ ಅವರೇ ಇಲ್ಲಿ ಸಿಂಹ ಆಗ್ತಾರೆ ಹೊರತು ಅವ್ರಿಲ್ಲ ಅನ್ನೋ ಟೈಮಲ್ಲಿ ಇಲ್ಲಿ ಬಂದು ಕೂತ್ಕೊಂಡ್ರೆ ಸಿಂಹ ಆಗಲ್ಲ ಅನ್ನತ್ತಂತೆ, ಕಾಡ್ ರಾಜ ಆಗಲ್ಲ ಅನ್ನತ್ತಂತೆ. ಅದೇ ತರನೇ ಇಲ್ಲಿರ್ತಕ್ಕಂಥವ್ರಲ್ಲಿ ನಮ್ಮೂರಿಗೆ ರಾಜರು ಇವರೇ, ಇಲ್ಲಿ ಕೂತಿರ್ತಕ್ಕಂಥವ್ರೇ ರಾಜರು. ಈ ರಾಜರ ಕಾಲು ಎಳ್ದು ಇನ್ನೊಬ್ರು ಬರ್ಬೇಕಂದ್ರೆ ಇವರ ಒಂದು ಗಟ್ಟಿಯಾಗಿರೋರ್ಗು ಆ ಒಂದು ಕೆಲಸ ಆಗಲ್ಲ ಅನ್ನೋದನ್ನ ಈ ಮಾತಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಮತ್ತೊಂದು, ಈ ಊರಿನ ಯುವಕರು ವಿಶೇಷವಾಗಿ ಇಲ್ಲಿರ್ತಕ್ಕಂಥವರೆಲ್ಲ ಮುಂದೆ ಬಂದು ನಮ್ಮ ಮಹದೇವಪುರ ಗ್ರಾಮವನ್ನ ಮುಂದೆ ನಡ್ಸ್ಕೊಂಡ್ ಬರ್ತಕ್ಕಂಥವ್ರು. ನಾನು ಇವತ್ತು ಒಂದು ನಿರ್ಧಾರವನ್ನ ತಗೊಂಡಿದ್ದೀನಿ. ಮಹದೇವಪುರದಲ್ಲಿ ಎಲ್ಲರೂ ಸಿಂಹಗಳಾಗಕ್ಕಾಗಲ್ಲ, ಯಾರಾದ್ರೂ ಒಂದು ಮಾತ್ರ ಸಿಂಹ ಇರಕ್ಕೆ ಸಾಧ್ಯ ಆಗತ್ತೆ. ಅದಕ್ಕೆ ಇಲ್ಲಿರ್ತಕ್ಕಂಥ ಯುವಕರು ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರು ಸಿಂಹವಾಗಿ ಇದ್ದು ಈ ಮಹದೇವಪುರನ ಚೆನ್ನಾಗಿ ಕಾಪಾಡ್ಕೊಂಡ್ ಬರ್ಬೇಕಾಗಿ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಮತ್ತೊಂದು ಭವಿಷ್ಯ ಐತೆ ನಮ್ಮೂರಿಗೆ. ಇವತ್ತು ಮಾನ್ಯ ಶಾಸಕರು ಎಲ್ಲಿದಾರೋ ಗೊತ್ತಿಲ್ಲ. ಮೋಹನ್ ಕೃಷ್ಣ ಅಂತಂತಂದ್ರೆ ಮಹದೇವಪುರ, ಮಹದೇವಪುರ ಅಂತಂದ್ರೆ ಮೋಹನ್ ಕೃಷ್ಣ. ಇಷ್ಟು ವಿಶ್ವಾಸ ನಮ್ಮ ಚೇರ್ಮನ್ಗಳಾದಂತ ರಾಜಪ್ಪಣ್ಣನವರು, ಅಂದ್ರೆ ನಮ್ಮ ಲಕ್ಷ್ಮಕ್ಕ ಅವ್ರನ್ನ ಇಳಿಸ್ಬೇಕು, ಚೇರ್ಮನ್ ಮಾಡ್ಬೇಕು. ನಾವು ತಲೆ ಕೆಡಿಸ್ಕೊಳ್ಳಿಲ್ಲ. ನಮ್ಮ ಮಾವನ್ಗೆ ಹೇಳ್ಬಿಟ್ಟೆ ನಾನು, ದೇವ್ರ ಮುಂದೆ ಇದ್ದಾರೆ ಎಲ್ಲರಿಗೂ ಗೊತ್ತಾಗ್ಬೇಕು ಈ ಸತ್ಯ. ಮಾಮನು ದಿಗೇ ಮನ್ಗೊದ್ದು ಅಂತ ಹೇಳ್ದೆ. ನನ್ನ ಮಾವ ಕೂಡ ಒಂದೇ ಒಂದ್ ಮಾತು ಮಾತಾಡಿಲ್ಲ. ಬಾಮರ್ದಿ నువ్వు ఎట్లా చెప్తే అట్లా దిగేస్తాను ಅಂದ. ನಾವು ಬೆಲೆ ಕೊಟ್ಟಿದ್ದು, ನಮ್ಮ ಮಾವನ್ ಬೆಲೆ ಕೊಟ್ಟಿದ್ದು, ಕಿಟ್ಟನ ಬೆಲೆ ಕೊಟ್ಟಿದ್ದು, ಇಲ್ಲಿರ್ತಕ್ಕಂಥರೆಲ್ಲ ಬೆಲೆ ಕೊಟ್ಟಿದ್ದು ರಾಜ ಆಗ್ಬೇಕಂತಲ್ಲ, ಜನರ ಸೇವೆ ಮಾಡ್ಲಿಕ್ಕೆ ಯಾವುದೇ ಆದ್ರೂ ಸರಿ ಅನ್ನೋದಕ್ಕೆ ನಾವು ಅದನ್ನ ತ್ಯಾಗ ಮಾಡಿದ್ವಿ. ಇವತ್ತು ಮಹದೇವಪುರದ ಮೇಲೆ ಈ ಕಾಂಗ್ರೆಸ್ ಪಕ್ಷಕ್ಕೆ ಪಾಪ ಎಷ್ಟು ಪ್ರೀತಿ ವಿಶ್ವಾಸ ಅಂತಂದ್ರೆ, ಮಹದೇವಪುರದಲ್ಲಿ ಚೇರ್ಮನ್ ಆಗಿದ್ದು ಕೇವಲ ನಮ್ಮ ಕಿಟ್ಟಪ್ಪ ಅವ್ರು ಮಾತ್ರ, ಕರೆಕ್ಟ್ ಅಲ್ಲಪ್ಪ? ಅಲ್ಲಿಂದ ಇಲ್ಲಿವರೆಗೂ ಯಾವತ್ತೂ ಮಹದೇವಪುರದಲ್ಲಿ ಒಬ್ರು ಚೇರ್ಮನ್ ಮಾಡಬೇಕು, ಅವ್ರಿಗೆ ಅಧಿಕಾರ ಕೊಡ್ಬೇಕನ್ನೋ ಉದ್ದೇಶನೇ ಇರಲಿಲ್ಲ. ಬಟ್ ಈಗ ಧರ್ಮದಿಂದ ನಮ್ಮ ರಾಜಣ್ಣ ಅವ್ರು ಮಾಡಿದ್ರೆ ಮೋಹನ್ ಕೃಷ್ಣನ ಹೆಸರು ಎಲ್ಲಿ ಬಂದ್ಬಿಡ್ತದೋ ಅಂತೇಳಿ ಓಡೋಡು ಬಂದು ಮಹದೇವಪುರದಲ್ಲಿ ಎರಡು ಚೇರ್ಮನ್ ಮಾಡ್ತಾರೆ. ನೋಡಿ ಎಷ್ಟು ಪ್ರೀತಿ ಐತೆ ಈ ಮಹದೇವಪುರದ ಮೇಲೆ. ಆ ಪ್ರೀತಿ ವಿಶ್ವಾಸ ಬಂದಿರೋದು ಮಹದೇವಪುರ ಜನದ ಓಟ್ ನೋಡಿ ಮತ್ತು ಮೋಹನ್ ಕೃಷ್ಣ ಎಲ್ಲಿ ಬೆಳೀತಾನೆ ಅನ್ನೋದು ಬಿಟ್ಟು ಮಹದೇವಪುರ ಒಳ್ಳೇದು ಮಾಡ್ಬೇಕನ್ನೋದು ಅವ್ರ ಮನಸ್ಸಲ್ಲಿ ಇಲ್ವೇ ಇಲ್ಲ. ಇವತ್ತೊಂದು ಹೆಣ್ಣು ಮಗು ವಿಷಯದಲ್ಲಿ ರಾಜಕೀಯ ಮಾಡಿದ್ರು. ಆ ಭಗವಂತ ವೆಂಕಟೇಶ್ವರ ಎಲ್ಲರಿಗೂ ಸಾಕ್ಷಿಯಾಗಿದ್ದಾನೆ. ಎಲ್ಲಾ ದೇವಸ್ಥಾನಕ್ಕೂ ಹೋಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ನಮ್ಮಲ್ಲಿ ಸತ್ಯ ಅನ್ನೋದಿದ್ರೆ, ನಾವು ನಡ್ಕೊಳ್ಳೋ ದಾರಿಯಲ್ಲಿ ಸತ್ಯ ಅನ್ನೋದಿತ್ತಂದ್ರೆ ಯಾವತ್ತಿದ್ರು ಸತ್ಯಕ್ಕೆ ಜಯ ಸಲ್ಲತ್ತೆ ಅಂತ ಹೇಳ್ತಾ, ನಾವ್ ಯಾವತ್ತು ನ್ಯಾಯದ ಪರ ನಿಲ್ತೀರಿ, ಅಧಿಕಾರದ ಪರ ನಿಲ್ಲಲ್ಲ ಅಂತ ಹೇಳ್ತಾ, ಇವತ್ತು ನಮ್ಮ ರಾಜಪ್ಪ ಮಾಮಗ್ ನೋವಾಗಿಲ್ಲ, ಖುಷಿ ಆಗೈತೆ. ಮಾಮ నువ్వు దిగులు పడోదు, ఎప్పుడు నువ్వే సింహము. అర్థమైనా మామ? ఇంత జనం నీ వెనకాల ఉండరు. ಯಾವುದೋ ಕುಸೋని ನೀನ್ ಸಿಂಹం అంటే దానికి దిగులు పడేట్లేదు. ಇನ್ನೊಂದು ಬಹಳ ಮುಖ್ಯ, ಚಂದ್ರನ ನೀವು ಕೇಳಿಸ್ಕೋಬೇಕು, ನಮ್ಮ ಏನೊಬ್ರು ಕೇಳಿಸ್ಕೋಬೇಕು. ಎಲ್ಲದರಲ್ಲೂ ಚಾಲೆಂಜ್ ಮಾಡ್ತಾರೆ ಮೋಹನ್ ಕೃಷ್ಣನ್ ಮೇಲೆ. ನಾನ್ ಚೇರ್ಮನ್ ಅಂದ್ರೆ ನಾನ್ ಚೇರ್ಮನ್ ಅಂತಾರೆ, ನಾನ್ ಮೆಂಬರ್ ಅಂದ್ರೆ ನಾನು ಮೆಂಬರ್ ಅಂತಾರೆ. ಒಂದು ಇನಾಮ್ನೆಸ್ ಮಾಡ್ಕೊಳ್ಳಿದ್ರೆ ಏ ಬೇಡ ಬೇಡ ಕಾಂಗ್ರೆಸ್ ಅಂತಾರೆ. ಏ ಈ ಮೋಹನ್ ಕೃಷ್ಣ ಕೂಡ ನಿಮ್ ಜೊತೆ ಇದ್ದಾಗ ಹೆಂಗಿತ್ತು, ಇವಾಗ ಯಾಕೆ ಈ ಜಿದ್ದ ಜಿದ್ದಿ ಅಂತ ನಾನು ನಿಮ್ಮಲ್ಲಿ ಪ್ರಶ್ನೆ ಮಾಡ್ತೀನಿ. ನಮ್ಮ ಮೇಲೆ ಚಾಲೆಂಜ್ ಮಾಡೋದು ಇಲ್ಲಿ ಕುತ್ಕೊಂಡಿರೋರಿಗೆ ಇಷ್ಟು ಚಾಲೆಂಜ್ ಮಾಡೋಂಥ ವ್ಯಕ್ತಿಗಳು ಮತ್ತೆ ಮನೆಯೊಳಗೆ ಬಂದು ಕಾಲಿಡ್ಕೊಳ್ತಾರೆ. ಚಂದ್ರನ ಅರ್ಥ ಆಯ್ತಾ? ಮತ್ತೆ ಅವರೆಲ್ಲ ಮಾತಾಡ್ತಾ ಇರ್ತಾರೆ, ನಾನೇ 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 ಅಂತ. ಅವ್ರ ಮನೇಲಿ ಇರ್ತಕ್ಕಂಥ ಒಂದು ವ್ಯಕ್ತಿಗಳಿರ್ಬೋದು, ಯಾರೇ ಇರ್ಬೋದು, ನಾವು ದ್ವೇಷಿಸೋದಿಲ್ಲ, ನಾವು ಪ್ರೀತಿಸ್ತೀರಿ. ಬಟ್ ಆದ್ರೆ ಪಾಪ ಅವರು ನಮ್ಮ ರೂಪಕಲಾ ಅಕ್ಕ ಅವ್ರ ಮಾತು ಕೇಳ್ಕೊಂಡು ನಮ್ಮನ್ನು ದ್ವೇಷಿಸ್ತಾರೆ. ನಾನು ಎಲ್ಲರಿಗೂ ಒಂದೇ ಕೇಳ್ಕೊಳ್ಳೋದು, ನಮ್ಮನ್ನೆಷ್ಟು ದ್ವೇಷಿಸಿದ್ರು, ನಮ್ಮನ್ನೆಷ್ಟು ಹೆಗೆ ಕರೆದ್ರು, ನಾವು ವೆಂಕಟೇಶ್ವರನ ಭಕ್ತರು, ಮಹದೇವಪುರ ಭಕ್ತರು, ನಾವು ಯಾವತ್ತೂ ನಾವು ಕೋಪ ಮಾಡ್ಕೊಳ್ಳಲ್ಲ. ನೀವೆಷ್ಟು ದ್ವೇಷಿಸ್ತೀರೋ ಅಷ್ಟು ಪ್ರೀತಿಸ್ತೀರಿ ಅಂತ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ. ಇಷ್ಟೊತ್ತು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.
ಕಾಲಾವಕಾಶ ಕಡಿಮೆ ಇದನ್ನ ಬೇಗ ಬರ್ಬೇಕಪ್ಪ. ಶಿವರಾಜ್, ಜಯಂತ್, ಜಯಂತ್, ಅನಿಲ್, ಅಭಿ, ವಿನಾಯಕ, ಬಾಲಸುಬ್ರಹ್ಮಣ್ಯ, ಕಲ್ಯಾಣ್, ಪ್ರವೀಣ್, ಸತೀಶ್, ಗಂಗರಾಜು, ಅಶೋಕ್, ವೆಂಕಟರಾಜು, ಗಿರೀಶ್, ನವೀನ್. ಹಾಗೆ ತಮ್ಮಲ್ಲಿ ವಿನಂತಿ. ವಿನ್ನರ್ಸ್ ಎಲ್ಲ ಯುವಜನ ನಾಯಕರು, ನಮ್ಮ ನೆಚ್- ಅಚ್ಚುಮೆಚ್ಚಿನ ನಾಯಕರು, ಸಮಾಜ ಸೇವಕರು, ಜನಮೆಚ್ಚಿದ ನಾಯಕ, ಯುವಕರಿಗೆ ಸನ್ಮಾನ ಸಮಾರಂಭ. Birthday boy, birthday boy Naresh, birthday boy Naresh, Naresh ಅವರಿಗೆ ಟ್ರೋಫಿ ಸನ್ಮಾನ ಮತ್ತು ಟ್ರೋಫಿ ಎಲ್ಲ ನಮ್ಮ ಅಣ್ಣನವರಿಂದ.
ದಿವಸ ಆಗಿತ್ತು ನಮ್ಮ ವರುಣ, ನಮ್ಮ ಹುಡುಗರನ್ನೆಲ್ಲ ನೋಡಿ. ಇವ್ರನ್ನೆಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ಬ್ಯಾಂಗ್ಳೂರಲ್ಲಿ ಒಳ್ಳೆ ಕ್ರೀಡಾಪಟುಗಳು ದೇಹವನ್ನ ದೈಹಿಕವಾಗಿ ಹೆಂಗೆ ಸದೃಢವಾಗಿಗೊಳಿಸ್ಕೊರೋ ಆಧಾರ ಇದ್ದೀರಾ. ಆ, ನಾನು ನಮ್ಮ ಮಣಿ, ಪ್ರತಾಪ್, ವರುಣ್ ಮತ್ತೆ ಇರ್ತಕ್ಕಂಥ ಎಲ್ಲ ನಮ್ಮ ಸಂಧ್ಯಾ, ಕೃಷ್ಣರಾಜು, ರಾಮರಾಜ್ ಎಲ್ಲರಿಗೂ ನಾನು ವಿನಂತಿ ಮಾಡ್ತಾ ಇದ್ದೀನಿ, ಒಂದು ಒಳ್ಳೆಯ ಟೂರ್ನಮೆಂಟ್ ಅನ್ನು ಆಯೋಜನೆ ಮಾಡಿ ಮಹದೇವಪುರದಲ್ಲಿ. ಮಹದೇವಪುರ ಟೂರ್ನಮೆಂಟ್ ಅಂತಂದ್ರೆ ಒಂದು ಕೆ ಜಿ ಎಫ್ ಅಲ್ಲಿ ಒಂದು ಇತಿಹಾಸ ಆಗಬೇಕು. ಆ ಮಟ್ಟಕ್ಕೆ ಮಾಡಿ ಶಿವರಾತ್ರಿ ಹಬ್ಬಕ್ಕೆ ಇದನ್ನ ಏರ್ಪಾಟು ಮಾಡಿದ್ರೆ ನಮ್ಮ ಆರ್ ಕೆ ಫೌಂಡೇಶನ್ ಕಡೆಯಿಂದ ಎಲ್ಲ ರೀತಿಯಾದಂಥ ಸಹಕಾರ ಇರುತ್ತೆ.
Most wickets Vishnu, most best runner runs in Shivaraju. ಕೃಷ್ಣನಾಗೆ, Mohan ಕೃಷ್ಣನಾಗೆ.